ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಹತ್ತನೇ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಎಲಿಮಿನೇಟ್ ಆದರು ಅಂತ ತಿಳ್ಕೊಂಬರೋಣ ಬನ್ನಿ. ಕಾಮಿಡಿ ಕಿಂಗ್ ಗಿಲ್ಲಿ ಅವರು ಕ್ಯಾಪ್ಟನ್ ರೂಮ್ಗೆ ಮರ್ಯಾದೆ ಕೊಡದೆ ಬಿಗ್ ಬಾಸ್ ರೂಲ್ಸ್ ಮುರಿದ ಕಾರಣವಾಗಿ ಕ್ಯಾಪ್ಟನ್ ರೂಮ್ಗೆ ಈಗ ಬೀಗ ಬಿದ್ದಿದೆ. ಇದರಿಂದ ಈ ವಾರ ಬಿಗ್ ಬಾಸ್ ಇತಿಹಾಸದಲ್ಲೇ ಮೊದಲ ಬಾರಿಗೆ ಜೋಡಿ ಕ್ಯಾಪ್ಟನ್ಗಳಾದ ಸ್ಪಂದನ ಮತ್ತು ಅಭಿ ಅವರಿಗೆ ಕೈಗೆ ಬಂದ ತುತ್ತು ಬಾಯಿಗೆ ಇಲ್ಲದ ಹಾಗಾಗಿದೆ. ಇವರಲ್ಲಿ ಒಬ್ಬರಿಗೆ ಇಷ್ಟೇ ಅಲ್ಲದೆ ಬಿಗ್ ಬಾಸ್ ಮನೆಯ ಪಯಣವೂ ಕೂಡ ಅಂತ್ಯ ಆಗ್ತಾ ಇದೆ. ಹಾಗಾಗಿ ಕ್ಯಾಪ್ಟನ್ ಆಗಿದ್ದ ಒಬ್ಬರು ಬಿಗ್ ಬಾಸ್ ಮನೆಯನ್ನ ಬಿಟ್ಟು ಹೋಗ್ತಾ ಇರೋ ಒಂದು ಅಪರೂಪದ ಸಂಗತಿ ಎದುರಾಗ್ತಾ ಇದೆ. ಹೌದು, ಇವರ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾ ಇರೋರು ಆಟದಲ್ಲಿ ಅತಿ ಕಡಿಮೆ ಕಾಂಟ್ರಿಬ್ಯೂಷನ್ ಕೊಡ್ತಾ ಲಕ್ನಲ್ಲಿ ಕಳೆದ ಹಲವು ವಾರಗಳಿಂದ ನಾಮಿನೇಷನಲ್ಲಿ ಪಾರಾಗಿ ಬಂದಿದ್ದ ಅಭಿಷೇಕ್ ಅವರು. ಇವರ ಲಕ್ ಇಲ್ಲಿಗೆ ಮುಗಿದಿದ್ರೆ ಕಳ್ಳೆಪುಟ್ಟಿ ಸ್ಪಂದನ ಅವರ ಲಕ್ ಅವ್ಯಾಹತವಾಗಿ ಮುಂದುವರಿತಾ ಇನ್ನೆರಡು ವಾರ ಅವರು ಮನೇಲಿರೋದು ಇದರಿಂದ ಖಾತ್ರಿಯಾಗಿದೆ. ಇನ್ನು ಗಿಲ್ಲಿ ಅವರನ್ನ ಮನೆ ಒಳಗಿರೋರು ಕಳಪೆ ಕೊಟ್ಟು ತುಳಿಯೋಕೆ ಪ್ರಯತ್ನ ಪಟ್ಟರೆ ಅದು ಹೊರಗೆ ಅಭಿಮಾನಿಗಳ ಓಟ್ಗಳು ಟೀ ಸುನಾಮಿಯಾಗಿ ಪರಿವರ್ತನೆಯಾಗಿ ಕಳೆದ ವಾರ ದಾಖಲೆ ಓಟ್ಸ್ ಪಡೆದಿದ್ದ ಗಿಲ್ಲಿ ಈಗ ಮತ್ತೊಮ್ಮೆ ತಮ್ಮದೇ ರೆಕಾರ್ಡ್ ಮುರಿತಾ ಹದಿಮೂರು ಲಕ್ಷದ ಐವತ್ತೊಂದು ಸಾವಿರದ ಐನೂರ ನಲವತ್ತೆಂಟು ಓಟ್ ಪಡೆದು ಮತ್ತೊಂದು ದಾಖಲೆ ಸೃಷ್ಟಿ ಮಾಡಿದ್ದಾರೆ. ಇನ್ನು ಎರಡನೇ ಸ್ಥಾನಕ್ಕೆ ಕಾವ್ಯ ಮತ್ತು ರಕ್ಷಿತಾ ಮಧ್ಯೆ ಇದ್ದ ತೀವ್ರ ಪೈಪೋಟಿಯಿಂದ ಕೆಲವು ಸಮಯ ಕಾವ್ಯ ಮುಂದೆ ಹೋಗ್ತಿದ್ರು, ಇನ್ನು ಕೆಲವು ಸಮಯ ರಕ್ಷಿತಾ ಅವರು ಮುಂದೆ ಹೋಗ್ತಿದ್ರು. ಈಗ ಕಾವ್ಯ ಅವರು ಎರಡನೇ ಸ್ಥಾನನ ಭದ್ರಪಡಿಸಿಕೊಂಡು ಆರು ಲಕ್ಷದ ಎಪ್ಪತ್ತ್ಮೂರು ಸಾವಿರದ ನೂರ ನಲವತ್ತು ಓಟ್ಗಳನ್ನ ಪಡೆದಿದ್ರೆ, ರಕ್ಷಿತಾ ಅವರು ಆರು ಲಕ್ಷದ ನಲವತ್ತೇಳು ಸಾವಿರದ ಒಂಬೈನೂರ ನಲವತ್ತೇಳು ಓಟ್ ಪಡೆದು ಮೂರನೇ ಸ್ಥಾನದಲ್ಲಿದ್ದಾರೆ. ಮಾಳು ಅವರು ಎರಡು ಲಕ್ಷದ ಮೂವತ್ತೆಂಟು ಸಾವಿರದ ಆರುನೂರ ಐವತ್ನಾಲ್ಕು ಓಟ್ ಪಡೆದು ನಾಲ್ಕನೇ ಸ್ಥಾನದಲ್ಲಿದ್ದರೆ, ಜೈ ಮಹಾಕಾಲ್ ಧ್ರುವ ಅವರು ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಒಂಬೈನೂರ ಹದಿಮೂರು ಓಟ್ ಪಡೆದು ಐದನೇ ಸ್ಥಾನದಲ್ಲಿದ್ದಾರೆ. ಇನ್ನುಳಿದಂತೆ ಸ್ಪಂದನ ಆರು, ಅಭಿ ಏಳು, ಸೂರಜ್ ಎಂಟು ಮತ್ತು ರಾಶಿಕಾ ಅವರು ಒಂಬತ್ತನೇ ಮತ್ತು ಕೊನೆಯ ಸ್ಥಾನದಲ್ಲಿದ್ದಾರೆ. ಕೊನೆಯ ನಾಲ್ಕು ಸ್ಥಾನಗಳಲ್ಲಿ ಅಂತ ಏನೋ ಓಟ್ಗಳ ವ್ಯತ್ಯಾಸ ಇಲ್ಲ. ಸೂರಜ್ ಮತ್ತು ರಾಶಿಕಾನ ಶೋ ದೃಷ್ಟಿಯಿಂದ ಉಳಿಸ್ಕೊಂಡಿದ್ದು ತೀರಾ ಸಪ್ಪೆ ಆಗಿದ್ದ ಅಭಿಗೆ ಗೇಟ್ ಪಾಸ್ ಕೊಡಲಾಗಿದೆ ಅಂತ ನಮ್ಮ ಅನಿಸಿಕೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.